ಆ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಹಾಯಾಗಿ ಮಲಗಿರಲು ಹಾದಿಂಬು ಆಸೆಗೆ ನನ್ನ ನೂಕೀತೂ ಈ ನನ್ನ ಗೆಂದಿತು ಹಾದಿಂಬು ಆಸೆಗೆ ನನ್ನ ನೂಕಿತು ಈ ನನ್ನ ನಲ್ಲನಕೂ ಗೆಂದಿತು ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದಾ ತಣ್ಣನೆ ರಾತ್ರಿ ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆನೂ ಕೆಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆನೂ ಕೆಂದಿತು ಏನು ತೊಂದರೆ ಅಲ್ಲಿ ಬಂದರೆ ಸೇವೆ ಮಾಡುವಿನೂ ಹೂವನ್ನು ಹಾಸಿ ನಿನ್ನ ಮಲಗಿಸಿ ಲಾಲಿಯಾಡುವಿನ್ ಮೈಯ ಮುಟ್ಟದೆ ಕೈಯ ಎಳೆಯದೆ ದೂರ ನಿಲ್ಲುವೆಯ ನನ್ನ ನೆಮ್ಮದಿ ಹಾಳು ಮಾಡದೆ ಹೊರಗೆ ಹೋಗುವೆಯಾ ಬ್ರಹ್ಮಚಾರಿ ನೀನು ಬಲ್ಲೇ ಎಲ್ಲ ಹೆಣ್ಣೆ ನಿನ್ನ ಆರೋಗ್ಯ ಸರಿಯಾಗಿಲ್ಲ ಪ್ರೀತಿಯೆಂದರೇ ಗೊತ್ತೇ ಇಲ್ಲ ನನಗೆ ಪ್ರೀತಿಯೇ ಬೇಕಾಗಿಲ್ಲ ಬೇಡವೆಂದರೂ ನಾ ಬಿಡುವುದಿಲ್ಲ ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಂಡನೆ ರಾತ್ರಿ ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನೂಕೆಂದಿತು ಕೆಂದಿತು ಆದಿಂಬು ಆಸೆಗೆ ನನ್ನ ನೂಕಿತು ಈ ನನ್ನ ನನ ಕೂಗೆಂದಿತು ಹತ್ತೆ ಕಂಡರೆ ಮಾವ ಬಂದರೆ ಮಾನ ಹೋ ಅಪ್ಪನುರೆಗೀ ಗದರಿಸಿದಾಗ ಏನು ಹೇಳುವುದು ಹೇಕೆ ಎದುರುವೆ ಕದವ ಹಾಕುವೆ ಏನೂ ಕೇಳಿಸದು ಸದ್ದು ಮಾಡದೇ ದೀಪ ಹಾರಿಸು ಏನು ಕಾಣಿಸದು ಅಯ್ಯೋ ನಿನ್ನ ನಿನ್ನ ಹೆಣ್ಣು ಅಂದೋರಿಗೆ ಬುದ್ಧಿ ಇಲ್ಲ ಏನೇ ಹೇಳು ನಿನ್ನ ಬಿಟ್ಟು ಮಾಡೋದಿಲ್ಲ ಕೋಪ ಬಂದರೆ ಸುಮ್ಮನಿರಲ್ಲ ಹಾಗಲೇ ನೀನು ಚೆನ್ನನಲ್ಲ ಏನು ಮಾಡಲಿ ಹೇವರೇ ಬಲ್ಲ ಅಹಾ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಗಾಳಿಯು ತಂದ ತಣ್ಣನೆ ರಾತ್ರಿ ಹಾಯಾಗಿ ನಾ ಮನಗಿರಲು ಆದಿಂಬು ಆಸೆಗೆ ನನ್ನ ನೂಕಿತು ಈ ನನ್ನ ನಲ್ಲನ ಕೂಗೆಂದಿತು ಈ ನನ್ನ ಮಂಚವು ಮಾತಾಡಿತು ನಿನ್ನನ್ನು ಆಚೆಗೆ ನೂಕೆಂದಿತು.